ಇನ್ನೊಂದ್ರಾಗ 246% ಜಾಸ್ತಿ ಆಗ್ತದೆ. ಅತಿ ಹೆಚ್ಚು ನಾವು ರಸ್ತೆಗಾಗಿ ಕರ್ನಾಟಕದಲ್ಲಿ ದುಡ್ಡು ಕೊಟ್ಟಿದ್ದೇವೆ. ಜಲ್ ಜೀವನ್ ಮಿಷನ್ ಇದೆಲ್ಲ ಇವರು ಹೇಳಿದ್ದಾರೆ. ಮಹಿಳೆಯರ ಸಬಲೀಕರಣ, ಗ್ಯಾಸು, ಆನಂತರ ಆಯುಷ್ಮಾನ್ ಭಾರತ ಮತ್ತು 10 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿ. ಇವು ಬೋರ್ಡಕಾರಿ ಕಾಂಗ್ರೆಸ್ ಪಾರ್ಟಿಯವರಷ್ಟು ನಾಲಾಯಕರು, ಕಾಂಗ್ರೆಸ್ ಪಾರ್ಟಿ ಅಂತ ಸುಳ್ಳು ಹೇಳೋರು, ಕಾಂಗ್ರೆಸ್ ಪಾರ್ಟಿ ಅಂತ ದಗಾಕೋರು, ಕಾಂಗ್ರೆಸ್ ಪಾರ್ಟಿ ಅಂತ ದೇಶ ಒಡೆಯೋರು, ಕಾಂಗ್ರೆಸ್ ಪಾರ್ಟಿ ಅಂತ ನಿರ್ಲಜ್ಜರು ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ. ಈಗೂ ಹಾಕಾರ. ಅನ್ನ ಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯಗೆ ಸ್ವಾಗತ. ಒಂದು ಕಾಳು ಅಕ್ಕಿ ಕೊಟ್ಟಿದ್ರಿ, ಒಂದು ಕಾಳು 5 ಕೆಜಿ ಅಕ್ಕಿ ಯಾರು ಕೊಡ್ತಾ ಇದ್ದಾರೆ? ಯಾರು ಕೊಡ್ತಾ ಇದ್ದಾರೆ? ನರೇಂದ್ರ ಮೋದಿ ಸರ್ಕಾರ ಆಹಾರ ಭದ್ರತಾ ಯೋಜನೆಯಲ್ಲಿ ಕೊಡ್ತಾ ಇದೆ. ನಮ್ಮ ರಾಜ್ಯದಲ್ಲಿ 75 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿಯನ್ನು ನಾವು ಕೊಡ್ತೇವೆ. ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆ, ಆನಂತರ ಸ್ಟಾರ್ಟ್ಅಪ್ ಇಂಡಿಯಾ, UPA ಕಾಲದೊಳಗ.